ಇವತ್ತು ಯಾವ ತಲೆಮಾರು ಬಿ ವಿ ಎಸ್ ಅನ್ನ ಎತ್ತಿ ಹಿಡಿದಿಯೋ ಹಿಡಿದಿದೆಯೋ ಅಂಥವರನ್ನು ಕೂತ್ಕೊಳಿಸಿ ನಮಗೆ ಕತ್ತಲೆ ಯುಗದಿಂದ ಬೆಳಕಿನ ಯುಗದ ತನಕ ಪಾಠವನ್ನು ಹೇಳಿ ಬಿ ವಿ ಎಸ್ ಅನ್ನ ಕಟ್ಟುವಂತೆ ಮಾಡಿ ಇಪ್ಪತ್ತೈದು ವರ್ಷದ ರಜತ ಮಹೋತ್ಸವವನ್ನು ಆಚರಿಸುವ ಹಾಗೆ ಮಾಡಿದ, ನನ್ನೆದುರಿಗಿಲ್ಲಿ ಎಲ್ಲೂ ಕಾಣದ ನನ್ನನ್ನು ಬೆಳೆಸಿದ ನನ್ನ ನಾಯಕರಿಗೆ ಈ ಕ್ಷಣದಲ್ಲಿ ನಾನು ಹೇಳ್ತಿದ್ದೀನಿ, we are because you are. Jai Bhim. ನನಗೆ ಹತ್ತು ನಿಮಿಷ ಇತ್ತು, ಆದರೆ ಇವಾಗ ಇನ್ನೂ ಹತ್ತು ನಿಮಿಷ ಮಾತಾಡಿದರೆ ಅದು ಆಗಿ ಹೋಗುವ ಕತೆ ಅಲ್ಲ ಅಂತ ನಮ್ಮ ತುಳುವಲ್ಲಿ ಗಾದೆ ಇದೆ. ಹಾಗಾಗಿ ನನಗೆ ಏನು ಹೇಳಬೇಕು ಅದೆಲ್ಲವೂ ಆಗಿದೆ ಇಲ್ಲಿ. ಆದರೆ ನನಗೊಂದು ಬಹ ಬಹುಶಃ ಬಹಳ ಅವಿಸ್ಮರಣೀಯವಾದಂಥ ಘಟನೆ ಅಂತ ನನಗನ್ನಿಸ್ತದೆ. ಯಾಕಂತ ಹೇಳಿದರೆ ಬಿ ವಿ ಎಸ್ಸಿನ ಸಿದ್ಧಾಂತ ಏನು ಮತ್ತು ಬಿ ವಿ ಎಸ್ನ ಸಿದ್ಧಾಂತದ ಮುಖಾಂತರ ಈ ಸಮಾಜದಲ್ಲಿ ನಾವು ಯಾವುದನ್ನು ಪಡಿಬೇಕು ಅನ್ನೋದು ಎರಡೂ ಕೂಡ ಈ ಕ್ಷಣದಲ್ಲಿ ಈ ವೇದಿಕೆಯ ಮೇಲೆ ನಡೆದು ಹೋಗಿದೆ. ಮೊದಲನೇದು ಬಿ ವಿ ಎಸ್ನ ಸಿದ್ಧಾಂತ ಇದ್ದಿದ್ದು ಏನು ಅಂತ ಹೇಳಿದರೆ, ಮುಂದಿನ ತಲೆಮಾರನ್ನು ಆದಷ್ಟು ಸ್ವಚ್ಛವಾಗಿ ಇಟ್ಟು ಅವರು ಬೆಳೆಯುವಂತೆ ಮಾಡಿ ಅವರ ಬೆಳವಣಿಗೆಯನ್ನು ನಾವು ಗೌರವಿಸುವಂಥದ್ದು. ನಾವು ಹಿರಿಯರಾಗಿದ್ದುಕೊಂಡು ಇಬ್ಬರು ಸ್ಪೋರ್ಟ್ಸ್ ಮಕ್ಕಳಿಗೆ ಹೂ ತಲೆ ಮೇಲೆ ಹೂವನ್ನು ಹಾಕಿ ಸನ್ಮಾನ ಮಾಡಿದ ಕ್ಷಣ ಇದೆಯಲ್ಲ, ಅದು ಬಿ ವಿ ಎಸ್ನ ಸಿದ್ಧಾಂತ. ಬಿ ವಿ ಎಸ್ ಬಯಸಿದ್ದು ಅದನ್ನೇ, ಮುಂದಿನ ತಲೆಮಾರಿನ ಬದುಕು ಬಹಳ ಸ್ವಚ್ಛವಾಗಿ ಚೆಂದಾಗಿ ಚೆನ್ನಾಗಿ ಈ ಸಮಾಜದಲ್ಲಿ ನಡಿಬೇಕು ಅಂತ. ಬಿ ಈ ಸಿದ್ಧಾಂತವನ್ನು ಹಿಡ್ಕೊಂಡು ನಡೆದಂಥ ಬಿ ವಿ ಎಸ್ನ ಪ್ರತಿಫಲ ಏನು ಅಂತಂದರೆ, ಅದು ಈ ವೇದಿಕೆನಲ್ಲೇ ನಡೆದೋಯ್ತು. ನನಗೆ ಬಹಳ ಸಂತೋಷ. ಆ ಮಗು ಸಂವಿಧಾನದ ನಮ್ಮಲ್ಲಿ ನಮಗೆಲ್ಲರಿಗೂ ಸಂವಿಧಾನದ ಓತನ್ನು ಕೊಡಿಸ್ದಲ್ಲ, ಅದು ಬಿ ವಿ ಎಸ್ ಇಪ್ಪತ್ತೈದು ವರ್ಷದಲ್ಲಿ ಮಾಡಿದ ಫಲಶ್ರುತಿಯ ಫಲ. ಅದು ಬಿ ವಿ ಎಸ್ನ ವಿವರಿಸೋಕೆ ಇದಕ್ಕಿಂತ ಹೆಚ್ಚಿಗೆ ಇನ್ನೇನು ಬೇಡ ಅಂತ ಹೇಳ್ಕೊಂಡು ನನ್ನ ಭಾವನೆ. ಎರಡು ಉದಾಹರಣೆಗಳು ನಮ್ಮ ಸ್ಟೇಜಲ್ಲೇ ನಡೆದು ಹೋದ್ವು. ಬಿ ವಿ ಎಸ್ ಅಂತ ಹೇಳಿದ್ರೆ ಇದೆ. ನಮ್ಮ ತುಳುವಿನಲ್ಲಿ ಎರಡು ಶಬ್ದಗಳನ್ನು ಉಪಯೋಗ ಮಾಡ್ತೇವೆ. ಒಂದು ಪರಂಬುನು ಅಂತ. ಪರಂಬುನು ಅಂತ ಹೇಳಿದ್ರೆ ಹಬ್ಬುವುದು ಅಂತ. ಒಂದು ಗಿಡಕ್ಕೆ ಒಂದು ಬಳ್ಳಿ ಹಬ್ಬಿದೆ ಅಂತ, ಅದು ಪರಂಬುನು ಅಂತ. ಇನ್ನೊಂದು ಪರಂಬೋಲು ಅಂತ ಹೇಳ್ಕೊಂಡಿದೆ. ಪರಂಬೋಲು ಅಂತ ಹೇಳಿದ್ರೆ ಅಗಾಧವಾಗಿ ಒಂದಕ್ಕೆ ಒಂದು ಬಿಡಿಸಿಕೊಳ್ಳಲಾಗದ ಹಾಗೆ ಹಬ್ಬಿಕೊಳ್ಳುವಂಥದ್ದು ಅಂತ. ಬಿ ವಿ ಎಸ್ ಇಪ್ಪತ್ತೈದು ವರ್ಷದಲ್ಲಿ ಈ ಬಹುಸ ಬಹುಜನ ಸಮಾಜದ ಜೊತೆ ಹಬ್ಬಿಕೊಂಡಿರೋದಲ್ಲ, ನಮ್ಮ ತುಳುವಲ್ಲಿ ಹೇಳುವಾಗೆ ಬಿಡಿಸಲಾಗದ ಬಂಧನದ ಜೊತೆ ಅದು ಹಬ್ಬಿಕೊಂಡಿದೆ ಅಂತ ಹೇಳ್ಕೊಂಡು ನನ್ನ ಭಾವನೆ, ಆ ಹೆಮ್ಮೆ, ಆ ಸಂತೋಷ ಈ ಕ್ಷಣದಲ್ಲಿದೆ. ನಾನು ಹೆಚ್ಚಿಗೇನು ಹೇಳಕ್ ಹೋಗೋದಿಲ್ಲ. ಬಿ ವಿ ಎಸ್ನ ಎರಡು ಉದಾಹರಣೆಗಳೆಲ್ಲ ಬಿ ವಿ ಎಸ್ ಅಂದರೆ ಏನು ಅಂತ ಹೇಳಬೇಕು ಅಂತ ನನಗನ್ನಿಸ್ತದೆ. ಅಲ್ಲಿಗೆ ನನ್ನ ಮಾತು ಮುಗೀತದೆ. ಮೊನ್ನೆ ಇತ್ತೀಚೆಗೆ ಒಂದು ಉಡುಪಿಯಲ್ಲಿ ಒಂದು ರಂಗಭೂಮಿ ನಾಟಕ ಕಾರ್ಯಕ್ರಮ ನಡೆಯಿತು. ಒಂದು ದಿವಸದ ನಾಟಕಕ್ಕೆ ನನ್ನನ್ನು ಗೆಸ್ಟಾಗಿ ಕರೀತಾರೆ. ನನಗೆ ರಂಗಭೂಮಿ ಗೊತ್ತಿಲ್ಲ, ನಾನು ರಂಬ ರಂಗಭೂಮಿಯ ಸ್ಟೂಡೆಂಟ್ ಅಲ್ಲ, ಅದರ ನಡೆ ಶಿಸ್ತು ಯಾವುದೂ ನನಗೆ ಗೊತ್ತಿಲ್ಲ. ನನಗನ್ನಿಸ್ತು ನನ್ನನ್ನು ಎರಡು ವರ್ಷದಿಂದ ಕರೀತಾ ಇದ್ದರೆ ಅನಿವಾರ್ಯ ಕಾರಣಗಳಿಂದ ನಾನು ಹೋಗಿಲ್ಲ, ಈ ಕ್ಷಣಕ್ಕೂ ನಾನು ಹೋಗಿಲ್ಲ ಅಂತ ಹೇಳಿದ್ರೆ ಸರಿಯಾಗಲ್ಲ ಅಂತ ನಾನು ಆ ಕಾರ್ಯಕ್ರಮಕ್ಕೆ ಹೋದೆ. ಹೋಗುವಾಗ ನನ್ಗನ್ನಿಸಿತು ನಾಟಕ ಮತ್ತು ಚಳುವಳಿ, ರಂಗಭೂಮಿ ಮತ್ತು ಚಳುವಳಿ ಅನ್ನೋ ವಿಷಯವನ್ನು ನನಗೆ ನಾನು ಹೇಗೆ ಭಾವ ನನಗೆ ನಾನು ಹೇಗೆ ಅದನ್ನು ತೊಡಗಿಸ್ಕೊಳ್ಳಿ ಅಂತ ಹೇಳ್ಕೊಂಡು ಆವಾಗ ನನಗೆ ನೆನಪಿಗೆ ಬಂದದ್ದು B V S Poona Pact ಅಂತ ಹೇಳುವಂಥ ಒಂದು ನಾಟಕವನ್ನ ಎಷ್ಟು ಗಟ್ಟಿತನದಿಂದ ಈ ಸಮಾಜದಲ್ಲಿ ಬಾಬಾ ಸಾಹೇಬರಿಗೆ ಆದಂಥ ಮೋಸವನ್ನ ಈ ಸಮಾಜದಲ್ಲಿ ಹೇಳೋಕೆ ಪೂನಾ ಪ್ಯಾಕ್ಟ್ ಅಂತ ಹೇಳುವಂಥ ಗಾಂಧಿ ಮತ್ತು ಬಾಬಾ ಸಾಹೇಬ್ ನಡುವೆ ನಡೆದಂಥ ಒಂದು ಇನ್ಸಿಡೆಂಟ್ ಅನ್ನು ಇಟ್ಕೊಂಡು ಅದ್ಭುತವಾಗಿ ರಂಗಭೂಮಿಯನ್ನು ಹೇಗೆ ಬಳಸಿಕೊಂಡಿದೆ ಅಂತ ಹೇಳುವುದನ್ನು ನಾನಲ್ಲಿ ಮಾತಾಡಿದೆ. ಮಾತಾಡಿ ಹೊರಗೆ ಬಂದಾಗ ಒಬ್ರು ಅವರು ಯಾವುದೋ ಒಂದು ಕಾಲೇಜಲ್ಲಿ ಪ್ರಿನ್ಸಿಪಲ್ ಅಂತೆ, ನಮ್ಮೂರಿನವರಲ್ಲ, ಅವರು ಕೇಳಿದ್ರು, ಮೇಡಮ್, ಇಂಗ್ಲೀಷಲ್ಲಿ ಹೇಳ್ತಾರೆ, ಮೇಡಮ್ ನಾನು ನಿಮ್ಮ ಪೂನಾ ಪ್ಯಾಕ್ಟ್ ನಾಟಕವನ್ನು ನಾನು ನೋಡಿದ್ದೇನೆ, ರಂಗಭೂಮಿಯನ್ನ ದಲಿತ ಚಳುವಳಿ ಇಷ್ಟು ಚೆನ್ನಾಗಿ ಬಳಸ್ಕೊಳ್ಳೋಕ್ಕೆ ಆಗುತ್ತೆ ಮತ್ತು ಆಗಿದೆ ಅಂತ ಗೊತ್ತಾಗಿರೋದು ನಿಮ್ಮ ಪೂನಾ ಪ್ಯಾಕ್ಟ್ ನಾಟಕದಿಂದ ಅಂತ. ಇದು ಎಲ್ಲವೂ ಕೂಡ ಬಿ ವಿ ಎಸ್ಗೆ ನಮಗೆಲ್ಲರಿಗೂ ಸಾರ್ಥಕತೆಯ ಕ್ಷಣಗಳು. ಇದನ್ನ ಇವಾಗ ಅನುಭವಿಸಬೇಕಾಗಿದ್ದು ನಮ್ಮ ಕೆಲಸ. ಇನ್ನೊಂದು ಇನ್ಸಿಡೆಂಟ್ ಅನ್ನು ಹೇಳ್ತೀನಿ, ಬಹಳ ಸ್ವಲ್ಪ ಹಾಸ್ಯ ಅಂತ ಅನ್ನಿಸ್ಬೋದು, ಆದ್ರೆ ಒಳಗಡೆ ನೋಡಿದ್ರೆ ಅದನ್ನು ನೀವು ಆಳದಲ್ಲಿ ಅನುಭವಿಸಿದ್ರೆ ಅದರಷ್ಟು ಸಂತೋಷ ಮತ್ತೇನಿಲ್ಲ. ಕೆಲವು ವರ್ಷಗಳ ಹಿಂದ್ಗಡೆ ನಾನು ಯಾವುದೋ ಕಾರಣಕ್ಕಾಗಿ ಚಾಮರಾಜನಗರದಲ್ಲಿ ಒಂದಷ್ಟು ಕೊಳ್ಳೇಗಾಲದಲ್ಲಿ ಒಂದಷ್ಟು ದಿವಸ ನಡೀತಾ ಇದ್ದೆ. ಒಬ್ಬ ಸಹೋದರನ ಜೊತೆ ನನ್ನ ಒಡನಾಟ ಇತ್ತು. ನಾನು ಆತ ಜೊತೆಯಲ್ಲಿ ನಮ್ಮ ಕೆಲಸಕ್ಕೆ ಹೋಗ್ತಾ ಇದ್ವಿ. ನಮ್ಮ ಗುಂಪಿನ ನಡುವೆ ಒಬ್ಬ ಹಾಸ್ಯಗಾರ ಇದ್ದ. ಆತ ಒಂದ್ ದಿವಸ ನನ್ನ ಹತ್ರ ಒಂದು ಮಾತನ್ನ ಹೇಳಿದ, ಅಕ್ಕ ನಮ್ಮೂರ್ಲೆ ಅಣ್ಣಂಗೆ ಹುಡುಗ ಸಿಕ್ ಹುಡುಗಿ ಸಿಕ್ಕಲ್ಲ, ನೀನ್ ಮಂಗಳೂರಿಂದ ದಯವಿಟ್ಟು ಮೀನ್ ತಿನ್ನೋಳಾದ್ರೂ ಪರವಾಗಿಲ್ಲ, ಬಾಡ್ ತಿನ್ನಕ್ಕೆ ನಾವ್ ಹೇಳಿ ಕೊಡ್ತೀವಿ, ನೀನ್ ಮೀನ್ ತಿನ್ನುವಂತ ಒಂದು ಹುಡುಗಿನ ತಗೊಂಬಂದು ನಮ್ಮ ಅಣ್ಣಂಗೆ ಒಂದು ಮದುವೆ ಮಾಡಿಸು ಅಂತ ಹೇಳ್ಕೊಂಡು. ಯಾಕೆ ಅಂತ ಕೇಳಿದ್ರೆ ನನ್ಗೆ ಆಶ್ಚರ್ಯ, ಯಾಕೋ ಅಂತ ಕೇಳಿದ್ರೆ, ನೀ ಯಾಕೆ ಹಿಂಗಂತ ಯಾಕೆ ಅಂತ ಏನು ಏನ್ ಹೇಳೋದು, ಯಾವ ಮನೆಗೆ ನಮ್ಮಣ್ಣ ಹುಡುಗಿ ನೋಡಕ್ ಹೋದ್ರು, ನನ್ಗೆ ತುಂಬಾ ನಗು ಅಂತ ಅನ್ನಿಸ್ತದೆ. ಯಾವ ಮನೆಗೆ ನಮ್ಮಣ್ಣ ಹುಡುಗಿ ನೋಡಕ್ ಹೋಗ್ತಾನೆ, ಆ ಮನೆ ಹೆಣ್ಮಗಳು ಒಂದ್ ಗ್ಲಾಸಲ್ಲಿ ಇಟ್ಟು ಜ್ಯೂಸು ಟೀ ಹಿಡ್ಕೊಂಡ್ ಜೈ ಭೀಮಣ್ಣ ಅಂತ ಹೇಳ್ತಾರೆ. ಆ ಹುಡುಗ ಬಿ ವಿ ಎಸ್ ಹುಡುಗ, ಬಹುಶಃ ಚಾಮರಾಜನಗರದಲ್ಲಿ ಬಿ ವಿ ಎಸ್ ಅಂತ ಹೇಳಿದ್ರೆ ಅವನು, ಅವನು ಅಂತ ಹೇಳಿದ್ರೆ ಬಿ ವಿ ಎಸ್. ನಿಮ್ಗೆ ಅರ್ಥ ಆಗುತ್ತೆ ಯಾರು ಅಂತ, ನಾನು ಹೆಸರು ಹೇಳ್ಬೇಕಾಗಿಲ್ಲ. ಆತ ಇಡೀ ಚಾಮರಾಜನಗರದಲ್ಲಿ ನನ್ಗೆ ಅವನ ಬಗ್ಗೆ ತುಂಬಾ ಹೆಮ್ಮೆ ಮತ್ತು ಗೌರವ ಎರಡೂ ಇದೆ. ನಾನು ಆತನನ್ನ ತಲೆ ಮೇಲೆ ಇಟ್ಟು ಪೂಜಿಸ್ತೀನಿ. ನನಗೊಂದು ಒಳ್ಳೆ ಹೆಸರನ್ನು ಕೊಟ್ಟಿದ್ದಾನೆ ಆತ. ನನಗೆ ಆತ ಒಂದು ನನ್ನ ಹೃದಯದ ಒಂದು ಭಾಗ ಅವನು. ಆತ ಹೆಣ್ಣು ನೋಡಕ್ ಯಾವ ಮನೆಗೆ ಹೋದ್ರು ಪ್ರತಿ ಮನೆಯಲ್ಲಿ ಆತ ರೀಚ್ ಆಗಿದ್ದಾನೆ ಅಂತ ಇದ್ರ ಅರ್ಥ. ಅವನಿಗೆ ಹೆಣ್ಣು ಸಿಕ್ಕಿಲ್ಲ ಅಂತ ಹೇಳಿದ್ರೆ ನಿಮ್ಗೆ ತಮಾಷೆ ಅಂತ ಅನ್ನಿಸ್ಬೋದು. ದೇವ್ರ ದಯದಲ್ಲಿ ಅವನಿಗೆ ಒಳ್ಳೆ ಭಗವಾನ್ ಬುದ್ಧರು ಚೆನ್ನಾಗಿರೋ ಹೆಂಡತಿ ಒಂದು ಮಗುವನ್ನ ಕರುಣಿಸಿದ್ದಾರೆ. ಆತ ನೆಮ್ಮದಿಗೆ ಚೆನ್ನಾಗಿದ್ದಾನೆ.
ಆತ ಯಾವುದೇ ಮನೆಗೆ ಹೆಣ್ಣು ಕೊಡಕ್ಕೆ ಹೋದ್ರೆ, ನಮ್ಮ ಈ ನಮ್ಮ ಹಾಸ್ಯಗಾರನ ಜೊತೆಲಿದ್ದ ಸ್ವಲ್ಪ ಹಾಸ್ಯ ಪ್ರವೃತ್ತಿ ಹುಡುಗ ನನ್ನ ತಿಳಿದು, ಆತ ಯಾವುದೇ ಮನೆಗೆ ಹೆಣ್ಣು ಕೇಳಕ್ಕೆ ಹೋಗ್ಲಿ ಅಕ್ಕ, ಆ ಮನೆಯಿಂದ ನೋಡಕ್ ಹೋದಂತ ಹೆಣ್ಣು ಜ್ಯೂಸ್ ತಗೊಂಬಂದ್ಬಿಟ್ಟು ಜೈ ಭೀಮಣ್ಣ ಅಂತಾಳೆ ಅಂತ. ಅಂದ್ರೆ ಈ ಹುಡುಗ ಬಿ ವಿ ಎಸ್ ನ ಮುಖಾಂತರವೋ ಅಥವಾ ಬಹುಜನ ಸಮಾಜ ಚಳವಳಿಯ ಮುಖಾಂತರವೋ ಇಡೀ ಚಾಮರಾಜನಗರಕ್ಕೆ ಅಣ್ಣ ಆಗ್ಬಿಟ್ಟಿದ್ದಾನೆ. ಹಾಗಾದ್ರೆ ಆಲೋಚನೆ ಮಾಡಿ, ಇದು ನಗು, ನನಗೆ ನಾನು ಹೇಳುವಾಗ ನಗು ಅಂತ ಅನಿಸ್ಬೋದು, ನಿಮಗೆ ಕೇಳುವಾಗ ನಗು ಅಂತ ಅನಿಸ್ಬೋದು. ಆದ್ರೆ ಆ ಹುಡುಗನ ಸಾಮಾಜಿಕ ಕಳಕಳಿಯ ಹಿಂದ್ಗಡೆ ಆತನಲ್ಲಿ ಇದ್ದಂಥ ಕಳಕಳಿ ಮತ್ತು ಈಗಿನ ಕಾಲದಲ್ಲಿ ನನ್ನೂರಿಗೆ ಬಂದ್ರೆ ನನಗೆ ನನಗೆ ಪರಿಚಯದ ಒಂದು ಹುಡುಗನ ಹತ್ರ ನಾನು ಮಾತಾಡಿದ್ರು ನನಗೆ ಐವತ್ತು ಕಳೆದ್ರೂ ಕೂಡ ನನಗೆ ಇನ್ನೊಂದು ವೇಷ, ನನಗೆ ಹೆಸರು ಕೊಡುವಂಥ ದಲ್ಲಿ ಇಡೀ ಚಾಮರಾಜನಗರದ ಪ್ರತಿಯೊಬ್ಬ ಹೆಣ್ಣು ಮಗಳು ಒಂದು ಹುಡುಗನ ಅಣ್ಣ ಅಂತ ಕರಿಬೇಕು ಅಂತಂದ್ರೆ ಆತನ ಒಳಗೆಷ್ಟು ಸಂಸ್ಕಾರ ಇದೆ, ಆ ಸಂಸ್ಕಾರದ ಮುಖಾಂತರ ಈ ಸಮಾಜಕ್ಕೆ ಆತ ಏನ್ ಕೊಟ್ಟಿದ್ದಾನೆ ಅಂತ ಹೇಳೋದನ್ನು ಕೂಡ ನಾವು ತಿಳ್ಕೊಬೇಕಾಗಿದೆ ತಿಳ್ಕೊಬೇಕಾಗಿದೆ ಒಂದದು. ಕೊನೆಯದಾಗಿ ನನಗೆ ಏನ್ ಅನ್ನಿಸ್ತದೆ ಅಂತ ಹೇಳಿದ್ರೆ, ಏನೇನೋ ಹೇಳಕ್ಕಿದೆ, ಬಟ್ ಆದ್ರೆ ಟೈಮ್ ಅಲ್ಲ. ಕೊನೆಯದಾಗಿ ಒಂದು ಮಾತನ್ನು ಹೇಳಿ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಬಹಳ ವರ್ಷಗಳ ಹಿಂದೆ, ಒಂದು ಸುಮಾರು ಒಂದು ಎಂಟು ಹತ್ತು ವರ್ಷ ಆಯ್ತು ಏನೋ, ಬಿ ವಿ ಎಸ್ ಒಂದು ಕಾರ್ಯಕ್ರಮ ಬೆಂಗಳೂರಲ್ಲಿ ನಡೆಯಿತು. ಆವಾಗ ನಮಗೆಲ್ಲ ಬಿ ವಿ ಎಸ್ನವರಿಗೆ ಒಂದು ಫೋಟೋನ ಗಿಫ್ಟ್ ಆಗಿ ಕೊಟ್ಟರು ಬಿ ವಿ ಎಸ್ನಿಂದ. We are because he was ಅಂತ ಹೇಳ್ಕೊಂಡು ಬಾಬಾ ಸಾಹೇಬ್ರದ್ದು ರೇಖಾಚಿತ್ರ ನನ್ನ ಮನೆಯ ಗೋಡೆಯ ಮೇಲೆ ಅದು ಇದೆ. ನನಗೆ ಈ ಕ್ಷಣಕ್ಕೆ ಏನು ಅನ್ನಿಸ್ತದೆ ಇದೆ ಅಂತೇಳಿ, yes, we are because of Baba Saheb, ಅವರಿಂದಾಗಿ ನಾವು. ಈ ಕ್ಷಣಕ್ಕೆ ನಾನು ಏನು ಹೇಳಕ್ಕೆ ಬಯಸ್ತೀನಿ ಅಂತ ಹೇಳಿದ್ರೆ, ಇಪ್ಪತ್ತೈದು ವರ್ಷಗಳ ಹಿಂದ್ಗಡೆ ನನ್ನನ್ನು ಮತ್ತು ನನ್ನನ್ನು ಸಹಿತ ನನಗಿಂತ ಸಣ್ಣವರನ್ನ ಇವತ್ತು ಯಾವ ತಲೆಮಾರು ಬಿ ವಿ ಎಸ್ ಅನ್ನ ಎತ್ತಿ ಹಿಡಿದಿಯೋ ಹಿಡಿದಿದೆಯೋ ಅಂಥವರನ್ನ ಕೂತ್ಕೊಳಿಸಿ ನಮಗೆ ಕತ್ತಲೆ ಯುಗದಿಂದ ಬೆಳಕಿನ ಯುಗದ ತನಕ ಪಾಠವನ್ನ ಹೇಳಿ ಬಿ ವಿ ಎಸ್ ಅನ್ನ ಕಟ್ಟುವಂತೆ ಮಾಡಿ ಇಪ್ಪತ್ತೈದು ವರ್ಷದ ರಜತ ಮಹೋತ್ಸವನ್ನ ಆಚರಿಸುವ ಹಾಗೆ ಮಾಡಿದ, ನನ್ನೆದುರಿಗಿಲ್ಲಿ ಎಲ್ಲೂ ಕಾಣದ ನನ್ನನ್ನ ಬೆಳೆಸಿದ ನನ್ನ ನಾಯಕರಿಗೆ ಈ ಕ್ಷಣದಲ್ಲಿ ನಾನು ಹೇಳ್ತಿದ್ದೀನಿ, we are because you are. ನಿಮ್ಮಿಂದಾಗಿ ನಾವು ಅಂತ ಹೇಳ್ಕೊಂಡು ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್.